ನಮ್ಮ ಜೊತೆಲಿರೋ ಕೆಲವರು ನಮ್ಮವರೇ ನಿಜ, ಆದರೆ ಅದು ನಮ್ಮ ಜೊತೆ ಇದ್ದಾಗ ಮಾತ್ರ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಹಾಗಂತ ಕೆಸರಿನ ಮೇಲೆ ತಪ್ಪಾಕಬೇಡ. ನೋಡದೆ ಕಾಲಿಟ್ಟಿದ್ದು ನೀನು, ಹಾಗೆ ಅವ್ರ ಬಗ್ಗೆ ಗೊತ್ತಿಲ್ಲದೆ ಕುರುಡಾಗಿದ್ದಿದ್ದು ಕೂಡ ನೀನೇ. ಇವತ್ತು ಈ ಕ್ಷಣಕ್ಕೆ ನೀನು ಒಂಟಿ ಇರಬಹುದು, ಆದರೆ ನೆನಪಿರಲಿ, ಜೀವನದ ನೆಕ್ಸ್ಟ್ ಪೇಜ್ ದೇವ್ರಿಗೆ ಮಾತ್ರನೇ ಗೊತ್ತಿರೋದು. ಯಾರು ನಿನ್ನ ಜೊತೆ ಹೆಜ್ಜೆ ಹಾಕಲಿ ಬಿಡಲಿ, ನಿನಗೆ ನಿನಗಿಂತ ಒಳ್ಳೆ ಜೊತೆಗಾರ ಸಿಗೋಕೆ ಸಾಧ್ಯನೇ ಇಲ್ಲ. ನಾಳೆ ಒಳ್ಳೆ ದಿನಗಳನ್ನ ನೋಡಬೇಕಂದ್ರೆ ಇವತ್ತಿನ ಕಹಿ ಘಟನೆಗಳನ್ನ ಮರಿತಾ ಸಾಗಬೇಕು. ಪರಿಹಾರ ಇಲ್ದಿರೋ ಸಮಸ್ಯೆ ಜಗತ್ತಲ್ಲೇ ಇಲ್ಲ. ಅದನ್ನು ಅರ್ಥ ಮಾಡಿಕೊಂಡು ಭಗವಂತ ಮೆಚ್ಚೋ ಥರ ಬದುಕಿದ್ರೆ ಸಾಕು. ಯಾಕಂದರೆ ಈ ಪ್ರಪಂಚದಲ್ಲಿ ಜನರನ್ನು ಮೆಚ್ಚಿಸಿ ಇದುವರೆಗೂ ಯಾರೂ ಸೈ ಅನ್ಸ್ಕೊಂಡಿಲ್ಲ. ಹಾಗಾಗಿ ದೇವ್ರ ಮೆಚ್ಚೋ ಥರ ಬದುಕಿದ್ರೆ, ಈ ಬದುಕನ್ನು ಸಾಗಿಸಿದ್ರೆ ಸಾಕು. ಯಾರನ್ನು ಮೆಚ್ಚಿಸಿ ಏನೂ ಆಗಬೇಕಾಗಿಲ್ಲ. ನೀನು ನೀನಾಗಿ ಬದುಕೋದನ್ನು ರೂಢಿ ಮಾಡಿಕೊಂಡ್ರೆ ಸಾಕು. ಯಾರನ್ನೋ ಮೆಚ್ಚಿಸಿ ಇನ್ನೇನೋ ಕಿರೀಟ ತಗೊಳ್ಳೋ ಅವಶ್ಯಕತೆ ಇಲ್ಲಿ ನಮಗಿಲ್ಲ. ನಾವು ಬದುಕಬೇಕು, ನಾವು ಚೆನ್ನಾಗಿರಬೇಕು. ಮೊದಲು ನಾನು, ಆಮೇಲೆ ನಮ್ಮ ಸುತ್ತಲ ಪರಿವಾರ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು.